ಹಲೋ, ನಮಸ್ತೆ, welcome to Aduge number one. ಇವತ್ತಿನ ರೆಸಿಪಿ ಶಿವರಾತ್ರಿಯ ಸ್ಪೆಷಲ್ ಆಗಿ ನಮ್ಮ ಕಡೆ ಯಾವ ರೀತಿ ದೇವರಿಗೆ ನೈವೇದ್ಯ ನೀಡ್ತಾರೆ ಅಂತ ತೋರಿಸ್ಕೊಡ್ತೀನಿ. ಇದು ಗೋಧಿ ಹಿಟ್ಟಿನ ಅಳ್ಳಿಟ್ಟು, ಇದ್ರ ಜೊತೆಗೆ ಕಡಲೆಕಾಳು ಉಸ್ಲಿ ಹೇಗೆ ಮಾಡಿದ್ದೀನಿ ಅಂತ ತೋರಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ರಿ, ಅಳ್ಳಿಟ್ಟು ಎಷ್ಟು ಮೆತ್ತಗಾಗ್ಯಾವು. ಹಾಗಿದ್ರೆ ಸ್ಟಾರ್ಟ್ ಮಾಡೋಣ ಬರ್ರಿ. ಇಲ್ಲಿ ನಾನು ಮೂರು ಕಪ್ನಷ್ಟು ಗೋಧಿ ಕಾಳನ್ನು ಹುರ್ಕೊಳ್ತಾ ಇದ್ದೀನಿ. ಗೋಧಿ ಕಾಳನ್ನು ಸ್ವಲ್ಪ ಸ್ವಲ್ಪವಾಗಿ ಹಾಕ್ಕೊಂಡು ನಾನಿಲ್ಲಿ ಹುರ್ಕೊಳ್ತಾ ಇದ್ದೀನಿ. ಈಗ ಮೊದಲಿಗೆ ಎರಡು ಕಪ್ಪು ಹಾಕಿ ನಾನು ಚೆನ್ನಾಗಿ ಹುರ್ಕೊತೀನಿ. ಕೆಂಪಾಗಿ ಹುರ್ಕೊಳ್ಬೇಕು. ಗ್ಯಾಸ್ ಸ್ಟೋವ್ನ ಮೀಡಿಯಮಲ್ಲಿ ಇಟ್ಕೊಂಡು ಹುರ್ಕೊಳ್ಳೋಣ. ಇದು ಮೇಲ್ಗಡೆ ಕಲರ್ ಚೇಂಜ್ ಆಗಬೇಕು, ಹಿಂಗೆ ಚಟಪಟ ಅಂತ ಸಿಡಿತಿರಬೇಕು. ಇದಾದಮೇಲೆ ಇದನ್ನು ಸೈಡಿಗೆ ಎತ್ತಿಟ್ಕೊಳ್ಳೋಣ. ಈಗ ಪೂರ್ತಿಯಾಗಿ ತಣ್ಣು ಮಾಡ್ಕೊಳ್ಬೇಕು. ಆಮೇಲೆ ಒಂದು ಮುಕ್ಕಾಲು ಕಪ್ನಷ್ಟು ನಾನು ಇಲ್ಲಿ ಕಡಲೆಕಾಳನ್ನು ತಗೊಂಡಿದ್ದೀನಿ. ಕಡಲೆಕಾಳು ಬದಲು ಡೈರೆಕ್ಟಾಗಿ ನೀವು ಹುರಿದ ಪುಟಾಣಿ, ಹುರಿಕಡಲೆ ಅಂತ ಹೇಳ್ತಾರಲ್ಲ, ಅದನ್ನು ಹಾಕೋಬಹುದು. ಇಲ್ಲಿ ನಾನು ಕಡಲೆಕಾಳನ್ನು ಮುಕ್ಕಾಲು ಕಪ್ನಷ್ಟು ತಗೊಂಡು ಇದನ್ನೂ ಕೂಡ ಕ್ರಿಸ್ಪಿಯಾಗಿ ಹುರ್ಕೋತಾ ಇದ್ದೀನಿ. ಈ ರೀತಿ ಆಗಿರಬೇಕು. ಮೂರು ಕಪ್ನಷ್ಟು ಗೋಧಿ ಹುರ್ಕೊಂಡಿದ್ದೀನಿ, ಇದಕ್ಕೆ ಮುಕ್ಕಾಲು ಕಪ್ನಷ್ಟು ಕಡಲೆಕಾಳನ್ನು ತಗೊಂಡಿದ್ದೀನಿ. ಈಸಿಯಾಗಿ ಹೇಳಬೇಕಾದ್ರೆ ಕಡಲೆಕಾಳು ಎಷ್ಟು ತೊಗೊಂಡಿರ್ತೀವಿ ಅದರ ನಾಲ್ಕು ಪಟ್ಟಷ್ಟು ಗೋಧಿಯನ್ನು ತಗೊಳ್ಬೇಕು. ಇದರ ಅಳತೆ ಇಷ್ಟು ಕರೆಕ್ಟಾಗಿರುತ್ತೆ. ಇದನ್ನು ನಾವು ಗಿರಣಿ ಮಷಿನ್ಗೆ ಹೋಗಿ ಹಾಕಿಸ್ಕೊಂಬರ್ಬೇಕು, ಇಲ್ಲಾಂದರೆ ಮಿಕ್ಸರ್ ಗ್ರೈಂಡಿಗೂ ಹಾಕಬಹುದು. ನೈಸಾಗಿ ಚೆನ್ನಾಗಿ ಮೆತ್ತಗಾಗಬೇಕಂದ್ರೆ ಅಳ್ಳಿಟ್ಟು ಗಿರಣಿ ಮಷಿನ್ಗೆ ಹೋಗಿ ಹಾಕಿಸ್ಕೊಂಬರ್ರಿ. ನಾನು ನೋಡಿಲ್ಲೇ ಹಾಕಿಸ್ಕೊಂಡು ಬಂದಿದ್ದೀನಿ. ಹಿಟ್ಟನ್ನು ಈಗ ಸಾನಿಸ್ಕೊಳ್ತಾ ಇದ್ದೀನಿ. ಹಿಟ್ಟು ಮುಟ್ಟಿ ನೋಡಬೇಕು, ಇಷ್ಟು ಸಾಫ್ಟಾಗಿರ್ಬೇಕು, ಕೈಯೊಳಗೆ ರವ ರವ ಇರಬಾರ್ದು. ಇಷ್ಟಾದ್ರೆ ಕರೆಕ್ಟಾಗಿರುತ್ತೆ ಇದು. ಈಗ ನಾನು ಬೆಲ್ಲವನ್ನು ರೆಡಿ ಮಾಡ್ಕೋತೀನಿ. ಇಲ್ಲಿ ಒಂದು ಕಪ್ನಷ್ಟು ಬೆಲ್ಲ ಹಾಕಿದ್ದೀನಿ ಒಂದು ಪಾತ್ರೆಯಲ್ಲಿ. ಇದಕ್ಕೆ ಅರ್ಧ ಕಪ್ನಷ್ಟು ನೀರು ಹಾಕಿ ಬೆಲ್ಲನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ಕರಗಿಸ್ಕೊಳ್ಳೋಣ. ಲಕ್ಷ್ಯಕ್ಕಿರಲಿ, ಒಂದೆಳೆ ಪಾಕ ಬರುವವರೆಗೂ ಮಾತ್ರ ಇದನ್ನು ಕುದಿಸ್ಕೋಬೇಡ್ರಿ. ಬೆಲ್ಲ ಕರಗಿ ತಂದಮೇಲೆ ಇದನ್ನು ಗ್ಯಾಸ್ ಸ್ಟವ್ ಆಫ್ ಮಾಡಿಬಿಡ್ರಿ. ಮಿಕ್ಕಿದ ಬೆಲ್ಲ ಹಳಕ್ಕೇನ್ರ ಇದ್ರೆ ಅದು ಬಿಸಿಗೆ ಕರಗಿ ಹೋಗುತ್ತೆ. ಇಷ್ಟಾದ ಮೇಲೆ ಇದನ್ನು ನೋಡ್ರಿ, ಈ ರೀತಿ ಆಗಿರಬೇಕು. ಪಾಕ ಕರಿಗೈತಿ, ನೀರು ನೀರು ಥರನೇ ಇರಬೇಕು ಅದು. ಇದನ್ನು ನಾನು ಶೋಧಿಸ್ಕೋತೀನಿ ಒಂದು ಸಾನ್ಗೆ ಒಳಗೆ ಶೋಧಿಸ್ಕೊಳ್ಳೋಣ. ಒಂದು ಅಗಲವಾದ ಪಾತ್ರೆನ ತಗೊಳ್ರಿ ಇದನ್ನು ಹಿಟ್ಟು ಕಲಸ್ಕೊಳಕ್ಕೆ ಅಳ್ಳಿಟ್ಟಿಂದು. ಈಗ ಇದನ್ನು ಶೋಧಿಸ್ಕೊಂಡು ಒಂದು ಟೀ ಸ್ಪೂನಷ್ಟು ಏಲಕ್ಕಿ ಪೌಡರ್ನ ಹಾಕ್ಕೋತೀನಿ ರೀ. ಇದು ಸಿರಪ್ಪಿಗೆ ನಾವು ಏಲಕ್ಕಿ ಪೌಡರ್ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಇದು ಪಾಕ ಬಿಸಿ ಇರುವಾಗನ ನಾವು ಈಗ ಹಿಟ್ಟನ್ನು ಕಲಸ್ಕೊಳ್ಳೋಣ. ಪಾಕ ಎಷ್ಟು ಹಿಡಿಯುತ್ತೋ ಅಷ್ಟು ಹಿಟ್ಟನ್ನು ಕಲಸ್ಕೊಳ್ಬೇಕಾಗತ್ತೆ. ನಾನು ಕೊನೆಗೆ ಹೇಳ್ತೀನಿ ಎಷ್ಟು ಹಿಟ್ಟನ್ನು ಹಾಕ್ಕೊಂಡೆ ಅಂತ. ಈಗ ಹಿಟ್ಟನ್ನು ಒಂದೊಂದು ಸ್ವಲ್ಪ ಹಾ ಸ್ವಲ್ಪ ಹಾಕ್ಕೊಳ್ತಾ ಪೂರ್ತಿಯಾಗಿ ಒಂದು ಹದ ಬರುವವರೆಗೂ ಇದನ್ನು ಕಲಸ್ಕೊಂಡೆ ನೋಡಿರಿ.
ಮೊದಲಿಗೆ ಸ್ಪೂನಿಂದ ಕಲಿಸ್ಕೊಳ್ಳಿ. ಆಗ ಸ್ವಲ್ಪ ತಣ್ಣಗಾದ್ಮೇಲೆ ನಾವು ಈ ರೀತಿ ಕೈನಿಂದ ಮೆತ್ತಗೆ ಮಾಡ್ಕೊಳ್ಳೋಣಂತೆ. ನೋಡ್ರಿ, ಈ ರೀತಿ ಬಂದೈತಿ ಲಾಸ್ಟ್ನಾಗ. ಇದಕ್ಕೆ ನಾನು ಎರಡು ಕಪ್ನಷ್ಟು ಹಿಟ್ಟು ಹಾಕಿ ಕಲಿಸ್ಕೊಂಡಂಗೆ ಆಯಿತು. ಒಂದು ಕಪ್ ಬೆಲ್ಲದ ಸಿರಪ್ಪಿಗೆ ಎರಡು ಕಪ್ನಷ್ಟು ಇಲ್ಲಿ ಹಿಟ್ಟು ಹಾಕಿ ಕಲಿಸ್ಕೊಂಡೆ ನೋಡ್ರಿ. ಈಗ ಒಂದು ಹದಕ್ಕೆ ಬಂದೈತಿ. ಈಗ ರೌಂಡ್ ಶೇಪ್ ಮಾಡಿಕೊಂಡು ಇದನ್ನು ಗಸಗಸೆ ಮತ್ತು ಕೊಬ್ಬರಿಯಲ್ಲಿ ಇದನ್ನು ಎದ್ದಿಡ್ಬೇಕು ನೋಡ್ರಿ. ಗಸಗಸೆನ ಹುರಿದ್ಕೊಂಡು ಹಾಕ್ಕೊಳ್ಬೇಕು, ಕೊಬ್ಬರಿನ ಒಣ ಕೊಬ್ಬರಿನ ತುರ್ಕೊಂಡು ಹಾಕ್ಕೊಳ್ಬೇಕು ನೋಡ್ರಿ. ನಿಮಗೆ ಎಷ್ಟಾಗುತ್ತೋ ಅಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಕಾಲು ಕಪ್ನಷ್ಟಕ್ಕಿಂತ ಕಡಿಮೆನ ತೊಗೊಂಡಿದ್ದೀನಿ. ಈಗ ಈ ರೀತಿ ಉಂಡೆಗಳನ್ನು ಮಾಡಿ ಇದಕ್ಕೆ ಕೊಬ್ಬರಿ ಮತ್ತು ಗಸಗಸೆಯಲ್ಲಿ ಎದ್ದಿ ಅಳ್ಳಿಟ್ಟನ್ನು ತಿನ್ನೋವಾಗ ಬಾಯಲ್ಲಿ ಇಟ್ಕೊಂಡ ತಕ್ಷಣ ಕರಗಿ ಹೋಗ್ಬಿಡ್ತಾವೆ, ಅಷ್ಟು ಸಾಫ್ಟಾಗಿ ಮೆತ್ತಗಾಗಿರ್ತಾವೆ ನೋಡ್ರಿ.
ಇಡೋಣ.
ಈ ಹಿಟ್ಟೇನಾದರೂ ಉಳೀತಂದರೆ ಮತ್ತೆ ಇನ್ನೊಂದು ಸಾರಿ ನೀವು ಪಾಕ ಬೆಲ್ಲದ ಸಿರಪ್ ಮಾಡ್ಕೊಂಡು ಹಿಂಗೆ ಕಲಿಸ್ಕೊಂಡು ಇಟ್ಕೋಬಹುದು ಸ್ವೀಟ್ ತಿನ್ನಬೇಕು ಅನ್ನಿಸ್ದಾಗ. ನಮ್ಮ ಕಡೆ ಇದನ್ನು ಶಿವರಾತ್ರಿಗೆ ದೇವರ ನೈವೇದ್ಯಕ್ಕೆ ಮಾಡ್ತಾರೆ ನೋಡ್ರಿ. ಇದ್ರ ಜೊತೆಗೆ ಕಡಲೆಕಾಳು ಉಸಳಿನ ಮಾಡ್ತಾರೆ. ಈಗ ಇದನ್ನು ನಾಗರ ಪಂಚಮಿಯೊಳಗೂ ಮಾಡ್ತಾರೆ, ಗೊತ್ತಿರ್ಬೋದು. ಈಗ ಶಿವರಾತ್ರಿಗೂ ಮಾಡ್ತಾರೆ. ಕಡಲೆಕಾಳು ಉಸಳಿ ಹೆಂಗೆ ಮಾಡಿದ್ದೀನಿ ಅಂತ ಅದನ್ನ ತೋರಿಸ್ಕೊಡ್ತೀನಿ. ಕಡಲೆಕಾಳನ್ನ ಆರು ತಾಸು ನೆನೆ ಇಟ್ಟಿದ್ದೆ. ಈಗ ಕುಕ್ಕರ್ನಲ್ಲಿ ಅದನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ಇದನ್ನು ಪೂರ್ತಿಯಾಗಿ ಮೆತ್ತಗಾಗುವಂಗೆ ಕಾಳನ್ನ ಕುದಿಸ್ಕೊಳ್ಬೇಕು ನೋಡ್ರಿ. ಈ ರೀತಿ ಕಾಳು ಬೆಂದಿರಬೇಕು ನೋಡಿ, ಹಿಂಗೆ ಬೆಂದಿರಬೇಕು ಕಾಳು. ಈಗ ಇದಕ್ಕೆ ಎಣ್ಣೆ ಒಗ್ಗರಣೆ ಹಾಕೊಳ್ಳೋಣ. ಒನ್ ಟೀ ಸ್ಪೂನಷ್ಟು ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು ಹಾಕಿ
ಒನ್ ಟೀ ಸ್ಪೂನಷ್ಟು ಉದ್ದಿನಬೇಳೆ ಹಾಕಿ ಮತ್ತು ಹಸಿರು ಮೆಣಸಿನ್ಕಾಯಿ ಪೇಸ್ಟನ್ನು ಒನ್ ಟೀ ಸ್ಪೂನಷ್ಟು ಹಾಕಿ ಇದನ್ನು ಎಣ್ಣೆಯಲ್ಲಿ ಬಾಡಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ತುರಿದಿಟ್ಕೊಂಡಿರುವಂಥ ಕೊಬ್ಬರಿನ ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಎರಡು ಟೇಬಲ್ ಸ್ಪೂನ್ನ ಹಾಕ್ಕೊಂಡಿದ್ದೀನಿ. ಆಮೇಲೆ ಕಡಲೆಕಾಳನ್ನು ಕುದಿಸ್ಕೊಂಡಿದ್ದೀವಲ್ಲ, ಅದನ್ನು ನೀರು ಸಮೇತನ ಹಾಕಬೇಕು. ಹಾಕಿ ನೀರು ಪೂರ್ತಿಯಾಗಿ ಬೆಂದು ಹೋಗುವವರೆಗೂ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಒಂದು ಲಿಡ್ ಕ್ಲೋಸ್ ಮಾಡಿ ಕುದಿಸ್ಕೊಂಡ್ರೆ ಆಯಿತು. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಸರ್ವ್ ಮಾಡಲಿಕ್ಕೆ ರೆಡಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದೈತಿ ಕಡಲೆಕಾಳು ಹುಸುಳಿ.
ಶಿವನ ನೈವೇದ್ಯಕ್ಕೆ ಕಡಲೆಕಾಳು ಹುಸುಳಿ ಹಾಗೆ ಗೋಧಿ ಹಿಟ್ಟಿನ ಅಳ್ಳಿಟ್ಟು ಈಗ ರೆಡಿ ಆಯಿತು. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ನೀವು ಕೂಡ ಈ ಶಿವರಾತ್ರಿಗೆ ಟ್ರೈ ಮಾಡಿ. ಈ ಗೋಧಿ ಹಿಟ್ಟಿನ ಅಳ್ಳಿಟ್ಟು ತುಪ್ಪದ ಜೊತೆ ಸರ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ನೆಕ್ಸ್ಟ್ ರೆಸಿಪಿಯಲ್ಲಿ ಹೀಗೆ ರುಚಿ ರುಚಿಯಾದ ರೆಸಿಪಿಯೊಂದಿಗೆ ಸಿಗ್ತೀನಿ. Thank you.